ಹಾಯ್ ಹಲೋ ನಮಸ್ಕಾರ, Kannada serials adda ಗೆ ಸ್ವಾಗತ ಸುಸ್ವಾಗತ. ಅಂದಾಗೆ ಆಸೆ ಸೀರಿಯಲ್ನ ಶನಿವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಮೊದಲಿಗೆ ರಂಗನಾಥ್ ಅವರು ಮನೆ ಊಟ ಮಾಡಬೇಕಪ್ಪ, ಆವಾಗೇ ಆರೋಗ್ಯ ಚೆನ್ನಾಗಿರೋದು ಅಂತ ಹೇಳ್ತಾ ಇರ್ತಾರೆ. ಆಗ ಸೂರ್ಯ ಹತ್ರ ಟ್ರಿಪ್ ಆದರೆ ಬಂದು ಊಟ ಮಾಡ್ಬೋದಪ್ಪ, ಆದರೆ ದೂರ ಆದರೆ ಹೇಗೆ ಮಾಡೋದಪ್ಪ ಅಂತ ಹೇಳ್ಬಿಟ್ಟು ಹೋಗಿ ಸೋಫಾ ಮೇಲೆ ಕೂತ್ಕೊಳ್ತಾರೆ. ನೆಕ್ಸ್ಟು ಶಾಂತಿ ಕೇಳ್ತಾಳೆ ರೋಹಿಣಿನ, ಮನೋಜ್ ಏನಾದರೂ ಫೋನ್ ಮಾಡಿದ್ನಾ ಅಂತ ಹೇಳ್ಬಿಟ್ಟು. ಆಗ ರೋಹಿಣಿ ಹೇಳ್ತಾಳೆ, ಹೌದತ್ತೆ ಮಾಡಿದ್ರು, ಇಂಟರ್ವ್ಯೂ ಮುಗಿಸ್ಕೊಂಡಿದ್ದಾರಂತೆ, ಊಟಕ್ಕೆ ಮನೆಗೆ ಬರ್ತಾರಂತೆ ಅಂತ ಹೇಳ್ತಾಳೆ. ಆಗ ಸೂರ್ಯ, ಮನೋಜ ಇಂಟರ್ವ್ಯೂ ಅಟೆಂಡ್ ಮಾಡಕ್ ಹೋಗಿದ್ದಾನ, ಆದ್ರೆ ಅವನು ಈಗ ಮಾಡ್ತಾ ಇರೋ ಕೆಲಸ ಅಂತ ಹೇಳ್ತಾನೆ. ಆಗ ರೋಹಿಣಿ ಅದು ಅದು ಅಂತ ಹೇಳ್ತಾ ಇರ್ತಾಳೆ. ಆಗ ಸೂರ್ಯ, ಓ ಅದು ಓತ್ಲ ಹೊಡ್ಕೊಂಡು ಹೋಯ್ತಾ? ಆಗ ಅಪ್ಪ, ಇವನ್ಗೆ ಮೂರ್ ದಿನ ಅಲ್ಲ ಮೂರೊತ್ತು ನೆಟ್ಟು ಕೆಲಸ ಮಾಡೋಕ್ಕಾಗೋದಿಲ್ಲ, ಇವನ್ಗೆ ಏನಿದ್ರು ಪಾರ್ಕೇ ಸರಿ ಅಂತ ಹೇಳ್ತಾನೆ. ಆಗ ರಂಗನಾಥ್ ಅವರು, ಏನಮ್ಮ ರೋಹಿಣಿ ಇದು, ಮನೋಜನ್ಗೆ ಯಾವಾಗಿಂದ ಕೆಲಸ ಇಲ್ಲ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆಗ ರೋಹಿಣಿ, ಅದು ಅದು ಮಾವ. ಆಗ ಶಾಂತಿ, ಇವತ್ತೇ ಇವತ್ತೇ ಆ ಕೆಲಸ ಬಿಟ್ಟಿದ್ದು ಅಂತ ಹೇಳ್ತಾಳೆ. ಆಗ ರೋಹಿಣಿ, ಅದು ಇವಾಗ ಮಾಡ್ತಾ ಇರೋ ಕೆಲಸಕ್ಕಿಂತ ಒಳ್ಳೆ ಕೆಲಸ ಸಿಗ್ತಾ ಇದೆ ಅಂತ ಹೇಳಿದ್ರು ಮಾವ ಅಂತ ಹೇಳ್ತಾಳೆ. ಅದು ಅಲ್ಲದೆ ಯಾವುದೋ ಏಜೆನ್ಸಿ ಇಲ್ಲಿರೋರ್ನ ಫಾರಿನಿಗೆ ರೆಕ್ರೂಟ್ ಮಾಡ್ತಾರಂತೆ ಅಂತ ಹೇಳ್ತಾಳೆ. ಆಗ ಸೂರ್ಯ, ಇಂಪೋರ್ಟ್ ಅಂಡ್ ಎಕ್ಸ್ಪೋರ್ಟ್ ಬಿಸ್ನೆಸ್ಸು, ಹ್ಞೂ ಈ ಮೇಕೆ ಕುರಿಗಳ ಥರ ಅಂತ ಹೇಳ್ತಾನೆ. ಆಗ ರೋಹಿಣಿ, ಸೂರ್ಯ ಅವರೇ ಪ್ಲೀಸ್, ಅವರು ಅದಕ್ಕೆ ಅಪ್ಲೈ ಮಾಡಿದ್ರು ಬಾವ, ಇವತ್ತು ಇಂಟರ್ವ್ಯೂ ಇದೆ ಅಂತ ಕಾಲ್ ಬಂದಿತ್ತು, ಅದಕ್ಕೆ ಹೋಗಿದ್ದಾರೆ. ಆಗ ಸೂರ್ಯ, ಅಪೋ ಅಪೋ ನಮ್ಗೆ ಅವನ ಬಗ್ಗೆ ಗೊತ್ತಿಲ್ವಾ, ಅವನು ಇಂಟರ್ವ್ಯೂಗೆ ಹೋಗಿ ಇಂಟರ್ವ್ಯೂ ಮಾಡ್ತಿರೋರ್ನೇ ಕ್ವಶನ್ ಕೇಳಿ ಇಂಟ್ರಾಗೇಟ್ ಮಾಡಿ ಹೊರಗಡೆ ಬರ್ತಾನಷ್ಟೇ. ಅಲ್ಲ, ಹೊಸ ಕೆಲಸ ಸಿಕ್ಕಿದ ಮೇಲಲ್ವಾ ಈ ಕೆಲಸ ಬಿಡಬೇಕಾಗಿದ್ದಿದ್ದು, ಓ ಏನೋ ಅದೇ ಅಂತ ಹೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಅವನಿಗೆ ಅವನ ಜಾತಕದಲ್ಲಿ ಗಜಕೇಸರಿ ಯೋಗ ಇದೆ. ಅಷ್ಟರಲ್ಲಿ ಮನೋಜ ಬರ್ತಾನೆ ಇಂಟರ್ವ್ಯೂ ಮುಗಿಸ್ಕೊಂಡು. ಅದನ್ನ ನೋಡಿದಂಥ ಶಾಂತಿ, ಮನೋಜ ಇವ್ರ ಮಾತಿಗೆಲ್ಲ ತಲೆ ಕೆಡಿಸ್ಕೊಬೇಡ ಬಾಪ, ನೀನು ಸುಸ್ತಾಗಿರ್ತೀಯ, ಇಂಟರ್ವ್ಯೂ ಅಟೆಂಡ್ ಮಾಡಿ ಊಟ ಮಾಡ್ಬಾ ಅಂತ ಹೇಳಿ ಕರೀತಾಳೆ. ಆಗ ಮನೋಜ, ಅದೆಲ್ಲ ಬೇಡ ಅಮ್ಮ, ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕು ನಡಿ ಅಂತ ಹೇಳ್ಬಿಟ್ಟು ಹೋಗಿ ಸೋಫಾ ಮೇಲೆ ಕೂತ್ಕೊಳ್ತಾರೆ. ಆಗ ಶಾಂತಿ ಮನೋಜನ್ನ ನೋಡ್ಬಿಟ್ಟು, ಯಾಕಪ್ಪ ಕಣ್ ತುಂಬ್ಕೊಂಡಿದ್ಯಾ, ಯಾಕೋ ಕೆಲಸ ಸಿಕ್ಕಿಲ್ವೇನೋ ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಹ್ಞೂ ಬಾಯ್ಲಿ ಅಂತ ಹೇಳ್ಬಿಟ್ಟು ಗುಟ್ಟಲ್ಲಿ ಏನೋ ಹೇಳ್ತಾನೆ. ಆಗ ಶಾಂತಿ, ಒಳ್ಳೆ ವಿಷಯ ಅಲ್ವೇನೋ, ಯಾಕೋ ಅಳ್ತಾ ಇದೆಯಾ ಮತ್ತೆ ಅಂತ ಹೇಳ್ಬಿಟ್ಟು ಮತ್ತೆ ಕೇಳ್ತಾಳೆ. ಆಗ ಮತ್ತೆ ಗುಟ್ಟಲ್ಲಿ ಏನೋ ಹೇಳ್ತಾನೆ. ಮತ್ತೆ ಶಾಂತಿ ಹೌದೇನೋ ಅಂತ ಕೇಳಿದಾಗ ಹ್ಞೂ ಅಂತ ಹೇಳ್ತಾನೆ. ಅಯ್ಯಯ್ಯಯ್ಯಯ್ಯೋ, ಹೀಗೆಲ್ಲ ಆಗುತ್ತೆ ಅಂತ ನಾನು ಯಾವತ್ತೂ ಅನ್ಕೊಂಡಿರ್ಲಿಲ್ಲ ಕಣೋ ಮನೋಜ ಮನೋಜ ಅಂದಾಗ ರಂಗನಾಥ್ ಅವ್ರು ಬಂದ್ಬಿಟ್ಟು, ಯಾಕೆ ಯಾಕೆ ಏನಾಯ್ತು ಹೀಗೆ ಹೇಳ್ತಾ ಇದೀಯಾ ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಆಗ ಶಾಂತಿ, ನಾನೇನು ಅಂತ ಹೇಳಿ, ನಾನು ಇವನ್ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದೆ, ಆದ್ರೆ ಹೀಗೆಲ್ಲ ಆಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಆಗ ರೋಹಿಣಿ, ಅತ್ತೆ ಪ್ಲೀಸ್ ಅಳ್ಬೇಡಿ, ಮನೋಜ್ ಏನಾಯ್ತು ಅಂತ ಹೇಳಿ ಅಂತ ಹೇಳ್ತಾಳೆ. ಆಗ ಮೀನಾ ರೋಹಿಣಿಗೆ, ರೋಹಿಣಿ ಅಳ್ಬೇಡಿ ಅಂತ ಹೇಳ್ತಾಳೆ. ಆಗ ಸೂರ್ಯ, ಏನಾಯ್ತು ಮನೋಜ, ಸ್ಕೂಲ್ ಮಕ್ಳು ಕೈಲೇನಾದ್ರು ಬಿಸ್ಕೆಟ್ ಕಿತ್ಕೊಂಡು ಹೊಡ್ಸ್ಕೊ ಬಂದೇನೋ ಅಂತ ಹೇಳ್ತಾನೆ. ಆಗ ರಂಗನಾಥ್, ಏನೋ ಮಾತಾಡ್ತಿದ್ಯಾ ನೀನು, ಅವ್ನು ಅಳ್ತಾ ಇದ್ದಾನೆ, ನೀನು ಹೀಗೆಲ್ಲ ಮಾತಾಡ್ತಿದ್ಯಲ್ಲ. ಆಗ ರೋಹಿಣಿ ಕೇಳ್ತಾಳೆ, ಕೆಲಸ ಸಿಗ್ಲಿಲ್ವಾ ಅಂತ ಹೇಳ್ಬಿಟ್ಟು. ಆಗ ಮನೋಜ್ ಹೇಳ್ತಾನೆ, ಕೆಲಸ ಸಿಕ್ತು ರೋಹಿಣಿ, ನನ್ನ ಟ್ಯಾಲೆಂಟ್ಗೆ ನಾನು ಓದಿರೋದಕ್ಕೆ ಸೂಟ್ ಆಗೋವಂಥ ಕೆಲಸನೇ ಸಿಕ್ಕಿದೆ ಅಂತ ಹೇಳ್ತಾನೆ. ಆಗ ಅವಳು ಹೋಗಿ ಮನೋಜ್ನ ತಪ್ಕೊಂಡು, ತುಂಬ thanks ರೀ ಮನೋಜ್ ಅಂತ ಹೇಳ್ತಾಳೆ. ಆಗ ಶಾಂತಿ, ದೇವರಿಗೆ ನಾನು ಎರಡು ಸತಿ ತುಪ್ಪದ ದೀಪ ಹಚ್ಚುತ್ತಿದ್ದೆ, ಆದರೂ ಹೀಗೆ ಮಾಡ್ದಲ್ಲ ಯಾಕಪ್ಪ ದೇವ್ರೇ ಅಂತ ಗೋಳಾಡ್ತಾ ಇರ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಏ ಸಕ್ಕರೆ, ಅವನಿಗೆ ಕೆಲಸ ಸಿಕ್ಕಿದ್ದಾಯ್ತಲ್ಲ, ಮತ್ತೇನಕ್ಕೆ ನೀನು ಕಣ್ಣೀರನ್ನ ಮೂಗಲ್ಲಿ ಸುರಿಸ್ತಾ ಇದೀಯ ಅಂತ ಹೇಳ್ತಾನೆ. ಓ ಸಂಬಳ ಕಡಿಮೆ ಅಂತನಾ ಅಂತ ಹೇಳ್ತಾನೆ ಸೂರ್ಯ. ಆಗ ಮನೋಜ್ ಹೇಳ್ತಾನೆ, ಏ ನನ್ನ ಸಂಬಳ ಲ್ಯಾಕಲ್ಲಿ ಕಣೋ ಇರೋದು ಅಂತ ಹೇಳ್ಬಿಟ್ಟು. ಅವನು ಹಾಗೆ ಹೇಳಿದ ತಕ್ಷಣ ಎಲ್ಲರಿಗೂ ಕೂಡ ಶಾಕ್ ಆಗುತ್ತೆ. ಮತ್ತೆ ಶಾಂತಿ ಗೊಳು ಅಂತಿರ್ತಾಳೆ. ಆಗ ರಂಗನಾಥ್ ಅವರು ಅವನಿಗೆ ಕೆಲಸ ಸಿಕ್ಕಿದ್ಮೇಲೆ ಯಾಕೆ ಮತ್ತೆ ಗೊಳು ಅಂತಿದ್ಯಾ ಅಂತ ಹೇಳ್ತಾಳೆ ಹೇಳ್ತಾರೆ. ಆಗ ರೋಹಿಣಿ ಮತ್ತೆ ಬಂದ್ಬಿಟ್ಟು ಅತ್ತೆ ಅಳಬೇಡಿ ಅಂತ ಹೇಳ್ತಿರ್ತಾಳೆ. ಆಗ ಶಾಂತಿ, ನನ್ನ ಕಷ್ಟ ನಿಮ್ಗೆ ಯಾರಿಗೂ ಅರ್ಥ ಆಗಲ್ಲಮ್ಮ, ನನ್ನ ಮಗ ನನ್ನ ಜೊತೆ ಇರೋದಿಲ್ವಲ್ಲ, ಎಷ್ಟು ಪ್ರೀತಿಯಿಂದ ಬೆಳೆಸಿದ್ದೆ ನನ್ನ ಮಗನ, ಆದ್ರೆ ಇವನೇ ನನ್ನ ಜೊತೆ ಇರಲ್ವಲ್ಲ ಅಂತ ಅಳ್ತಾ ಇರ್ತಾಳೆ. ಆಗ ರಂಗನಾಥ್ ಅವರು ನೀನಾದ್ರೂ ಬಿಡ್ಸಿ ಹೇಳಪ್ಪ ಮನೋಜ ಅಂತ ಹೇಳ್ತಾರೆ. ಆಗ ಮನೋಜು ನನಗೆ ಕೆಲಸ ಸಿಕ್ಕಿರೋದು ಕೆನಡಾದಲ್ಲಿ ಅಪ್ಪ ಅಂತ ಹೇಳ್ತಾನೆ. ಆಗ ಮ ರಂಗನಾಥ್ ಅವರು ಹಾಗಾದ್ರೆ ನೀನು ಕೆಲಸ ಮಾಡಬೇಕು ಅಂದರೆ ಕೆನಡಾಗೆ ಹೋಗ್ಬೇಕಾ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆಗ ಹೌದು ಅಂತ ಹೇಳ್ಬಿಟ್ಟು ಮನೋಜ್ ಹೇಳ್ತಾನೆ. ಹಾಗೆ ಹೌದು, ಕೆನಡಾದಲ್ಲಿ ಬೆಸ್ಟ್ ಕಂಪನಿ ನನ್ನ ರೆಸ್ಯೂಮ್ನ ಓಕೆ ಮಾಡಿದೆ. ಆಗ ರಂಗನಾಥ್ ಅವರು ಆಯ್ತು ಬಿಡು, ಒಳ್ಳೇದೇ ಅಲ್ವೇನಪ್ಪ ಅಂತಲೇ ಶಾಂತಿ, ಮಜ್ಜಿಗೆ ಹುಳಿನೇ ತಟ್ಟೆನಲ್ಲಿ ಇರಬೇಕಾದ್ರೆ ಬೂದ್ಗುಂಬಳಕಾಯಿ ಹಿತ್ಲಲ್ಲಿ ಇಲ್ಲ ಅಂತ ಯಾರಾದರೂ ಅಳ್ತಾರೇನೆ ಅಂತ ಹೇಳ್ತಾರೆ. ಆಗ ಶಾಂತಿ, ಅಯ್ಯೋ ಆಗಲ್ಲ ರೀ, ಮನೋಜ ಹುಟ್ದಾಗ್ಲಿಂದ ಒಂದು ದಿನ ಒಂದು ದಿನನೂ ನಾನು ಅವನನ್ನು ಬಿಟ್ಟಿರಲಿಲ್ಲ ಅಂತ ಹೇಳ್ತಾಳೆ. ಆಗ ಸೂರ್ಯ, ಇವನು ಓಡೋದಾಗ ಒಂದು ತಿಂಗಳಿದ್ಯಲ್ಲ ಸಕ್ಕರೆ ಅಂತ ಹೇಳ್ತಾನೆ. ಆಗ ಆಗಿದ್ದ ಸಂಕಟ ನನ್ನ ಒಬ್ಳಿಗೆ ಗೊತ್ತು, ಮನೋಜ ನಿನ್ಗೆ ಈ ಕೆಲಸ ಬೇಕೇ ಬೇಕೇನೋ ಅಂತ ಹೇಳ್ಬಿಟ್ಟು ಶಾಂತಿ ಕೇಳ್ತಾಳೆ. ಆಗ ಮನೋಜ, ಅಮ್ಮ ನಾನು ಇಷ್ಟು ದಿನ ಪಟ್ಟ ಕಷ್ಟಕ್ಕೆ ಇವತ್ತ ಪ್ರತಿಫಲ ಸಿಗ್ತಾ ಇದೆ, ಹೋಗಲೇಬೇಕಮ್ಮ ಅಂತ ಹೇಳ್ತಾನೆ. ಆಗ ಶಾಂತಿ, ಊರು ಗೊತ್ತಿಲ್ಲ ಭಾಷೆ ಗೊತ್ತಿಲ್ಲ ಹೇಗೋ ಇರ್ತೀಯ ಅಂತ ಹೇಳ್ತಾ ಇರ್ತಾಳೆ. ಆಗ ಸೂರ್ಯ, ಪುಷ್ಪಕ ವಿಮಾನ ಭಾಷೆ ಹೇಗೋ ಅಡ್ಜಸ್ಟ್ ಆಗುತ್ತೆ ಬಿಡು ಅಂತ ಹೇಳ್ತಾನೆ. ಆದರೂ ಅಲ್ಲಿ ಚಳಿ ಅಂತ ಕೇಳ್ಪಟ್ನಲ್ಲೋ, ಅಲ್ಲೇನಾದರೂ ತುಂಬ ಚಳಿ ಆಗ್ತಾ ಇದೆ ಮಾ ಅಂತ ಹೇಳಿದ್ರೆ ನಾನು ಹೇಗೋ ನಿನಗೆ ಸ್ವೆಟರ್ನ ಕಳಿಸ್ಕೊಡ್ಲಿ ಅಂತ ಹೇಳ್ತಾಳೆ. ಆಗ ಸೂರ್ಯ, ಅಲ್ಲ ಸಕ್ಕರೆ ಡೈರೆಕ್ಟಾಗಿ ಹೇಳು, ನನಗೂ ಅಲ್ಲಿಗೆ ಹೋಗೋಕೆ ಇಷ್ಟ ಇದೆ ಅಂತ, ಅದು ಬಿಟ್ಬಿಟ್ಟು ಇಷ್ಟೆಲ್ಲ ಡ್ರಾಮಾ ಯಾಕೆ ಮಾಡ್ತಾ ಇದೀಯಾ ಅಂತ ಹೇಳ್ತಾನೆ. ಆಗ ರಂಗನಾಥ್ ಅವರು ಹೌದಾ ಶಾಂತಮ್ಮನವ್ರೆ ಅಂತ ಕೇಳಿದಾಗ ಶಾಂತಿ, ನಿಮ್ಮನ್ನೆಲ್ಲ ಬಿಟ್ಟು ನಾನು ಹೇಗ್ರಿ ಹೋಗ್ಲಿ ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾಳೆ. ಆಗ ಸೂರ್ಯ, ಹೌದೌದು, ದಿನ ಜಗಳ ಆಡೋದಿಕ್ಕೆ ಸುತ್ತ ಜನ ಇರ್ಬೇಕು ನಿನಗೆ ಅಂತ ಹೇಳ್ತಾನೆ. ಮತ್ತೆ ಶಾಂತಿ ಕೇಳ್ತಾಳೆ, ಹೋಗ್ಲೇಬೇಕಾ ಮನೋಜ್ ಅಂತ ಹೇಳ್ಬಿಟ್ಟು. ಹೌದಮ್ಮ, ಈ ಕೆಲಸ ಬಿಟ್ಟಿರೋಕ್ಕಾಗಲ್ಲ ಅಂತ ಹೇಳಿದಾಗ ಸರಿ ರಜೆ ಸಿಕ್ದಾಗೆಲ್ಲ ಬರ್ತಾ ಇರಬೇಕು ಓಡೋಡಿ ಆಯ್ತಾ ಅಂತ ಹೇಳ್ತಾಳೆ. ಹ್ಞೂ ಸರಿ ನಮ್ಮ ಬರ್ತೀನಿ ಅಂತ ಹೇಳ್ಬಿಟ್ಟು ಮನೋಜ್ ಹೇಳ್ತಾನೆ. ಆಗ ರೋಹಿಣಿ ಕೇಳ್ತಾಳೆ, ವೀಸಾ ಬರ್ಲಿಕ್ಕೆ ಒಂದು ವಾರ ಬೇಕಾಗುತ್ತಲ್ವಾ ಅಂತ ಹೇಳ್ಬಿಟ್ಟು. ಆಗ ಮನೋಜ್ ಹೇಳ್ತಾನೆ, ಹೌದು ರೋಹಿಣಿ, ಕೆಲಸ ಸಿಕ್ಬಿಟ್ರೆ ಒಂದು ವೀಕಲ್ಲಿ ಬಂದ್ಬಿಡುತ್ತೆ ಅಂತ ಹೇಳ್ಬಿಟ್ಟು. ಆಗ ಮೀನಾ ಹೇಳ್ತಾಳೆ, ಸಿಕ್ಬಿಟ್ರೆನಾ, ಸಿಕ್ಕಿದೆ ಅಂತ ಅಲ್ವಾ ನೀವು ಹೇಳಿದ್ದು ಅಂತ ಹೇಳ್ಬಿಟ್ಟು. ಆಗ ಮನೋಜ್ ಹೇಳ್ತಾನೆ, ಸಿಕ್ಕಿದೆ ಅಂತಾನೆ, ಆದರೆ ಹದಿನಾಲ್ಕು ಲಕ್ಷ ಕಟ್ಟಬೇಕು, ಹದಿನಾಲ್ಕು ಲಕ್ಷ ಕಟ್ಟಿದ್ರೆ ಮಾತ್ರನೇ ಕೆಲಸ ಅಂತ ಹೇಳ್ತಾನೆ. ಆಗ ಎಲ್ಲರೂ ನಗ್ತಾ ಇರ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಇದಕ್ಕೆ ನಾ ಅಮ್ಮ ಮಗ ಸೇರ್ಕೊಂಡು ಇಷ್ಟೆಲ್ಲ ಡ್ರಾಮಾ ಮಾಡಿದ್ದು. ನೆಕ್ಸ್ಟು ಮೀನಾ ಬಿಸಿನೀರು ಬೇಕು ಅಂತ ಕೇಳಿದ್ರೆ ಕೊಡ್ಲಾ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಅವರು ಕೆನಡಾದಲ್ಲಿ ತುಂಬ ಚಳಿ ಇರುತ್ತೆ, ಸೊ ಯಾರಿಗೆ ಬಿಸಿನೀರು ಬೇಕು ಅವ್ರಿಗೆ ಕೊಟ್ಟು ಕಳ್ಸಮ್ಮ, ನನಗೆ ಬೇಡ ಅಂತ ಹೇಳ್ತಾರೆ. ನೆಕ್ಸ್ಟು ಸೂರ್ಯ ಹೇಳ್ತಾನೆ, ಪೌಡ್ರಮ್ಮ ಕೇಳಿಸ್ಕೊಂಡ ಹದಿನಾಲ್ಕು ಲಕ್ಷ ಕೊಡ್ಬೇಕಂತೆ, ಹದಿನಾಲ್ಕು ಲಕ್ಷ, ಇವರ ನೆಕ್ಸ್ಟ್ ಟಾರ್ಗೆಟ್ ಯಾರು ಅಂತ ಹೇಳ್ಬಿಟ್ಟು ಹುಷಾರಾಗಿರು ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾನೆ. ನೆಕ್ಸ್ಟು ತುಂಬ ಸಿಟ್ಟಿಂದ ಮನೋಜ್ನ ಹಾಗೇನೆ ಶಾಂತಿನ ನೋಡ್ಬಿಟ್ಟು ಅವ್ರ ಹತ್ರ ಬಂದು ಮತ್ತೆ ಅವ್ರನ್ನೇ ಧಿಕ್ಕರಿಸಿ ನೋಡ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾಳೆ ರೋಹಿಣಿ. ನೆಕ್ಸ್ಟ್ ಸೀನಲ್ಲಿ ಶ್ರುತಿ ಅಮ್ಮ ರವಿನ ಭೇಟಿ ಆಗ್ತಾರೆ. ಏನತ್ತೆ ನೀವಿಲ್ಲಿ ಅಂತ ಹೇಳ್ಬಿಟ್ಟು ಕೇಳಿದಾಗ ನಿಮ್ಮ ಹತ್ರನೇ ಮಾತಾಡಬೇಕಾಗಿತ್ತು, ಅದಕ್ಕೆ ಬಂದೆ ಅಂತ ಹೇಳ್ತಾರೆ. ನಮಗೆ ಶ್ರುತಿ ಒಬ್ಬಳೇ ಮಗಳು, ಹೆಣ್ಮಗಳು, ಹೆಣ್ಮಗಳು ಆದ್ರೂ ನಮಗೆ ಗಂಡ್ಮಗಳು ಬೇಕು ಅಂತ ಯಾವತ್ತೂ ನಾವಂತ ಅಂದ್ಕೊಂಡಿಲ್ಲ. ಅವಳನ್ನ ಕೈ ಹಿಡಿಯೋ ಗಂಡನೇ ನಮಗೆ ಗಂಡ್ಮಗ ಆಗಿರ್ತಾನೆ ಅಂತ ಅಂತ ನಿಮ್ಮನ್ನ ಮಗ ಅಂತ ನಾವು ಅನ್ಕೊಂಡಿದ್ರೆ ನಮ್ಮಿಂದಾನೇ ಸಮಸ್ಯೆ ಅಂತ ಹೇಳ್ತೀರಾ. ಆಗ ರವಿ ಹೇಳ್ತಾನೆ, ಇದು ಕಸ್ಟಮರ್ಸ್ ಬರೋ ಟೈಮು, ಪ್ಲೀಸ್ ಅತ್ತೆ ಮನೆಗೆ ಹೋಗಿ ನಾನು ಆಮೇಲೆ ಕಾಲ್ ಮಾಡ್ತೀನಿ ಅಂತ. ಆಗ ಯಾಕ್ರೆ ಹೆದರ್ತೀರಾ, ಬೇಕಂದ್ರೆ ಹೇಳಿ ಈ ರೆಸ್ಟೋರೆಂಟೇ ನಿಮ್ಮ ಹೆಸರಲ್ಲಿರುತ್ತೆ ನಾಳೆ ಬೆಳಗ್ಗೆ ಅಂತ ಹೇಳ್ತಾಳೆ. ಇದನ್ನೆಲ್ಲ ಕೇಳಿಸ್ಕೊಂಡಂಥ ಓನರು ಹೇಳ್ತಾನೆ, ಏನ್ರಿ ನಡೀತಾ ಇದೆ ಇಲ್ಲಿ, ನೆಕ್ಸ್ಟ್ ಟೈಮ್ ಇದೇ ಥರ ಆಯ್ತು ಅಂದರೆ ನೀವು ಕೆಲಸ ಕಳ್ಕೊತೀರಾ ಅಂತ. ನೆಕ್ಸ್ಟು ರೋಹಿಣಿ ರೋಹಿಣಿ ಅಂತ ಹೇಳ್ಬಿಟ್ಟು ಶಾಂತಿ ಕೂತ್ಕೊಂಡು ಬರ್ತಾಳೆ. ಆವಾಗ ಈ ರೋಹಿಣಿ ಅನ್ಕೊಂತಾಳೆ, ಈ ಅಮ್ಮನ್ ನೋಡಿದ್ರೆ ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಬಂದಂಗೆ ಆಗ್ತಿದೆ ಅಂತ ಹೇಳ್ಬಿಟ್ಟು ಅಷ್ಟೊತ್ತಿಗೆ ರೂಮ್ ಒಳಗಡೆ ಶಾಂತಿ ಬರ್ತಾಳೆ. ಬಂದ್ಬಿಟ್ಟು ಮನೋಜನ್ ಕೆಲಸದ ಬಗ್ಗೆ ಮಾತಾಡೋಣ ಅಂತ ಬಂದೆ ಕಣಮ್ಮ, ನೀನು ಸ್ವಲ್ಪ ನಿಮ್ಮ ಮಾವಂಗೆ ಹೇಳಿದ್ರೆ ಹೊಸ್ದಾಗಿ ಬಿಸ್ನೆಸ್ ಹಾಕಿಸ್ಕೊಟ್ರೆ ಕೆನಡಾಗೆ ಹೋಗೋದು ಬೇಡ ಏನು ಬೇಡ, ಅದೇ ಹದಿನಾಲ್ಕು ಲಕ್ಷದ ಜೊತೆಗೆ ಇನ್ನೂ ಸ್ವಲ್ಪ ಲಕ್ಷ ಸೇರಿಸಿ ಬಿಸ್ನೆಸ್ ಹಾಕ್ಕೊಟ್ರೆ ಸಾಕಲ್ವಾ ಅಂತ ಹೇಳಿದಾಗ, ಇಲ್ಲ ಅಂತಂದರೆ ನೀನು ಮಾತಾಡೋಕ್ಕಾಗಿಲ್ಲ ಅಂತಂದ್ರೆ ಹೇಳಮ್ಮ, ನಾನೇ ಹೇಳಿ ಮಾತಾಡ್ತೀನಿ, ನಿಮ್ಮ ಮಾವನ ಹತ್ರ ನಂಬರ್ ಕೊಡು ಅಂತ ಕೇಳ್ತಾಳೆ. ಆಗ ರೋಹಿಣಿ, ಬೇಡ ಅತ್ತೆ ಅದೆಲ್ಲ ಸರಿ ಬರಲ್ಲ, ನಾನೇ ಮಾತಾಡ್ತೀನಿ, ನಾನು ಮಾತಾಡಿ ನಿಮಗೆ ವಿಷಯ ತಿಳಿಸ್ತೀನಿ ಅಂದಾಗ, ಸರಿ ನಮ್ಮ ಆಯ್ತಮ್ಮ ಅಷ್ಟು ಆಯ್ತಲ್ಲ ನನಗೆ ಅಷ್ಟೇ ಸಮಾಧಾನ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾಳೆ. ನೆಕ್ಸ್ಟು ರೋಹಿಣಿ, ಹದಿನಾಲ್ಕು ರೂಪಾಯಿ ಕೂಡ ಗತಿಲ್ಲ ಅಂಥದ್ರಲ್ಲಿ ಹದಿನಾಲ್ಕು ಲಕ್ಷ ನಾನು ಎಲ್ಲಿಂದ ತರಲಿ, ಅಯ್ಯೋ ಚಚ್ಕೋಬೇಕು ಬಡ್ಕೋಬೇಕು ನನ್ನ ತಲೆನ ಅಂತ ಹೇಳ್ಬಿಟ್ಟು ತಲೆ ಚಚ್ಕೊತಾ ಇರ್ತಾಳೆ. ನೆಕ್ಸ್ಟ್ ಸೀನಲ್ಲಿ ಪೂಜಾ ಹಾಗೇನೆ ರೋಹಿಣಿ ಭೇಟಿ ಆಗ್ತಾರೆ. ಪೂಜಾ ಹೇಳ್ತಾ ಇರ್ತಾಳೆ, ಸೊ ನೀನು ನೀನು ಹಾಗೆ ನಿನ್ನ ಗಂಡ ಕೆನ ಕೆನಡಾಗೆ ಹೋಗಿ ಸೆಟ್ಲ್ ಆಗ್ತೀರಾ ಅಂತ ಹೇಳು, ಏನು ತಮಾಷೆ ಮಾಡ್ತಿದ್ಯಾ ಅಂತ ಕೇಳ್ತಾಳೆ. ಆಗ ಪೂಜಾ, ಇಲ್ವಾ ಮೇಕೆ ಮಂಜಣ್ಣ ಗೇರಾಕನ ಬಿಡು ಅಂತ ಹೇಳ್ತಾಳೆ. ಆವಾಗ ರೋಹಿಣಿ, ನೀನು ನಮ್ಮ ಅತ್ತೆ ಥರ ನಿಮಿಷ ಕಾಣಿಸ್ಕೊ ಸಾಕು, ಏನು ಮಾಡ್ತೀನಿ ನೋಡ್ತಾ ಇರು ಅಂತ ಹೇಳ್ತಾಳೆ.
ಐದು
ಆಗ ಸರಿ ಸರಿ ಆಯ್ತು, ಇವಾಗ ಏನು ಮಾಡಬೇಕು ಅಂತ ಹೇಳು ಅಂತ ಹೇಳ್ತಾಳೆ. ಆಗ ಮನೋಜು ಬಿಸ್ನೆಸ್ ಅನ್ನೋದನ್ನ ಮೈಂಡಿಂದ ತೆಗ್ದಾಕಿ ಎಲ್ಲಾದರೂ ಕೆಲಸ ಮಾಡಬೇಕು ಕಣೆ, ಅಷ್ಟಾದರೆ ಸಾಕು ಅಂತ ಹೇಳಿದಾಗ, ಸರಿ ಆಯಿತು ಬಿಡು, ಅದ್ರ ಬಗ್ಗೆ ಯೋಚನೆ ಮಾಡೋಣ, ಸರಿ ಇವಾಗ ಎಲ್ಲಿಗೆ ಅಂತ ಹೇಳಿದಾಗ ಪಾರ್ಲರ್ಗೆ ಅಂತ ಹೇಳ್ತಾರೆ. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯ ಆಗುತ್ತೆ. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you.